ಇವತ್ತು ಎಲ್ಲರೂ ರಿಮೋಟ್ ಜಾಬಿಗೆ ಸ್ವಿಚ್ ಆಗ್ತಿದ್ದಾರೆ. ನೈನ್ ಟು ಫೈವ್ ಜಾಬ್ ಏನಿದೆ ಅದನ್ನ ಫ್ಲೆಕ್ಸಿಬಲ್ ಅವರ್ಸಲ್ಲಿ ಕೆಲಸ ಮುಗಿಸ್ಬೇಕು ಅಂತ ನೋಡ್ತಿದ್ದಾರೆ. ಫ್ರೀಲ್ಯಾನ್ಸರ್ಸ್ ಕೂಡ ಜಾಸ್ತಿ ಆಗ್ತಿದ್ದಾರೆ. So what is the future of work? Hi everyone, ನಮಸ್ಕಾರ. ಇವತ್ತು FutureOfWork ಏನು, ಈ ಎ ಐ ಇಂಟ್ರೊಡ್ಯೂಸ್ ಆದಮೇಲೆ ನಮ್ಮ ಕೆಲಸದ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗಿದೆ ಅಂತ ಈ ವಿಡಿಯೋಲಿ ಡೀಟೇಲ್ಡ್ ಆಗಿ ಕಲ್ತ್ಕೊಳ್ತೀರಾ. FutureOfWork ಅರ್ಥ ಮಾಡ್ಕೊಳ್ಳೋದಕ್ಕೂ ಮುಂಚೆ let's go back a little. Maybe ಒಂದು ತರ್ಟಿ ಫಾರ್ಟಿ ಇಯರ್ಸ್ ಹಿಂದೆ ಎಲ್ಲರೂ ಫ್ಯಾಕ್ಟ್ರೀಸಲ್ಲಿ ಕೆಲಸ ಮಾಡ್ತಿದ್ರು. ಇವಾಗ ನೀವು ಚಾರ್ಲಿ ಚಪ್ಲಿನ್ದು ಮಾಡರ್ನ್ ಟೈಮ್ಸ್ ಮೂವಿ ನೋಡಿದ್ರೆ ಚಾರ್ಲಿ ಚಪ್ಲಿನ್ ಅವರು ನಟ್ಸ್ ಆ್ಯಂಡ್ ಬೋಲ್ಟ್ಸ್ನ ಟೈಟ್ ಮಾಡೋ ಕೆಲಸ ಮಾಡ್ತಿದ್ರು. ಅದಕ್ಕೆ ಎಷ್ಟೊಂದು ಜನ ಬೇಕಾಗ್ತಿದ್ರು. ಬಟ್ ಇವತ್ತು ಅದೇ ಕೆಲಸ ಮಾಡೋದಕ್ಕೆ ಒಂದು ಮಷೀನ್ ಮಾತ್ರ ಸಾಕು. ಸೊ ಇದರಲ್ಲಿ ಏನು ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ಮುಂಚೆ ಒಂದು ಕೆಲಸ ಮಾಡೋದಕ್ಕೆ there was more man power. ಇವತ್ತು ಅದಷ್ಟನ್ನು ಮಷೀನ್ ರೀಪ್ಲೇಸ್ ಮಾಡಿದೆ. ಸೊ ಇವಾಗ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಆಗ್ತಾ ನಮಗೆ ಮ್ಯಾನ್ ಪವರ್ ಕಡಿಮೆ ಬೇಕಾಗ್ತದೆ, ಮಷೀನ್ಸ್ ಜಾಸ್ತಿ ಬೇಕಾಗ್ತಾ ಇದೆ. ಬಟ್ ಕೋವಿಡ್ ಬಂದಮೇಲೆ ಟ್ವೆಂಟಿ ಟ್ವೆಂಟಿ ಆದಮೇಲೆ ಎಲ್ಲ ಕಂಪನೀಸ್ಗೂ work from home culture start ಆಯಿತು. ಯಾರೂ ಆಫೀಸ್ಗೆ ಹೋಗಿ ಕೆಲಸ ಮಾಡ್ತಾ ಇರಲಿಲ್ಲ. So work from home culture start ಆದಮೇಲೆ ಫ್ಲೆಕ್ಸಿಬಲ್ ವರ್ಕಿಂಗ್ ಅವರ್ಸ್ ಸಿಕ್ತು. ಮತ್ತು ಯಾವುದೇ ಕಂಪನಿಗೆ ಒಂದು ಬಿಲ್ಡಿಂಗ್ ಇರಬೇಕು, ದೊಡ್ಡ ಕಂಪನಿ ಇರಬೇಕು, ಅಲ್ಲಿ ಬಂದೇ ಕೆಲಸ ಮುಗಿಸೋದು ಅನ್ನೋ ಒಂದು ಕಾನ್ಸೆಪ್ಟ್ ಹೋಯ್ತು. ಸೊ ಇಲ್ಲಿ RemoteWork ಆ್ಯಂಡ್ flexibility ಎರಡೂ ಇನ್ಕ್ರೀಸ್ ಆಯಿತು. ಹಾಗೆ RemoteWork ಮಾಡ್ತಿರೋದ್ರಿಂದ ಅವ್ರಿಗೆ ಜಾಸ್ತಿ ಟೈಮ್ ಕೂಡ ಸ್ಪೆಂಡ್ ಮಾಡ್ತಿದ್ದಾರೆ. ಯಾಕಂದರೆ ಆಫೀಸ್ಗೆ ಹೋಗಿ ಬರೋದಕ್ಕೆ ಒನ್ ಅವರ್ ಅಥವಾ one and half hour easily ಹೋಗ್ತಾ ಇತ್ತು. ಸೊ ಅದು ಅವಾಯ್ಡ್ ಆಗ್ತಿದೆ. ಸೊ ಒನ್ ಅವರ್ ಎಕ್ಸ್ಟ್ರಾ ಕೆಲಸ ಮಾಡ್ತಿರೋದ್ರಿಂದ ಪ್ರೊಡಕ್ಟಿವಿಟಿ ಇನ್ಕ್ರೀಸ್ ಆಗ್ತಾ ಇದೆ. So remote work or hybrid work ಅಂತ ಏನು ಹೇಳ್ತಾರೆ, ಹೈಬ್ರಿಡ್ ಅಂದರೆ maybe two to three days a week ಹೋಗಿ ಕೆಲಸ ಮಾಡಬೇಕಾಗುತ್ತೆ. So this is remote, hybrid and flexible working hours. So ಇದಾದ್ಮೇಲೆ ಆಟೋಮೇಷನ್ ಆ್ಯಂಡ್ ಎ ಐ ಏನಿದೆ ಅದು ತುಂಬ ಚೇಂಜಸ್ ತಂದಿದೆ. ಯಾಕೆ ಅಂತಂದರೆ ರಿಪಿಟೇಟಿವ್ ಟಾಸ್ಕ್ಸ್ ಏನೇನಿರುತ್ತೆ ಅದಷ್ಟನ್ನು ನಾವು automate ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಕೋಡನ್ನು ಮಲ್ಟಿಪಲ್ ಟೈಮ್ಸ್ ರನ್ ಮಾಡಬೇಕಾಗಿರುತ್ತೆ. ಅದನ್ನು ನಾವೇ ಮ್ಯಾನ್ಯುಯಲಿ ಮಾಡಬೇಕಾಗಿಲ್ಲ, ಎ ಐಗೆ ಹೇಳಿದ್ರೆ ಸಾಕು, ಅದು automate ಮಾಡುತ್ತೆ. So this is what is happening in automation. So ಇಲ್ಲಿ ನಾವು ರಿಪಿಟೇಟಿವ್ ಟಾಸ್ಕ್ಸ್ ಏನೇನಿರುತ್ತೆ ಅದನ್ನು ಅವಾಯ್ಡ್ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಏನಾಯಿತು ಅಂತಂದರೆ ಆಂಟ್ರಪ್ರಿನರ್ಸ್ ಜಾಸ್ತಿ ಆಗ್ತಾ ಬಂದರು. ಸೊ ನಮ್ಮದೇ ಒಂದು ಕಂಪ್ನಿ ಇರಬೇಕು, I have to be my own boss, ಆ ಮೈಂಡ್ಸೆಟ್ ಜಾಸ್ತಿ ಆಗ್ತಾ ಇದೆ. ಸೊ ಈ ನೈನ್ ಟು ಫೈವ್ ಜಾಬ್ ಏನಿದೆ ಅದು ಸ್ಲೋಲಿ ಕಡಿಮೆ ಆಗ್ತಾ ಇದೆ. ಈಗ ನೆಕ್ಸ್ಟ್ ಥಿಂಗ್ ಏನು ಅಂತಂದರೆ everything is becoming skill based. ಈಗ ತುಂಬ ಜನ ಏನು ಮಾಡ್ತಾರೆ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿರ್ತಾರೆ, but they want to come to I T. So ಯಾವುದಾದ್ರೂ ಒಂದು ಸಪ್ರೇಟ್ ಕೋರ್ಸ್ ಮಾಡ್ಕೊಳ್ತಾರೆ. ಇವಾಗ ಮೈಕ್ರೋ ಡಿಗ್ರಿಗೆ ಬಂದು ಮೆಕ್ಯಾನಿಕಲ್ ಬ್ಯಾಕ್ಗ್ರೌಂಡಿಂದ ಬರ್ತಾರೆ, ಇಲ್ಲ ಇ ಸಿ ಬ್ಯಾಕ್ಗ್ರೌಂಡಿಂದ ಬರ್ತಾರೆ. ಅವರು DevOps in A W S ಕಲ್ತ್ಕೊಂಡು ಹೋಗ್ತಾರೆ and they get placed. So ಇದರಲ್ಲಿ ಏನು ಹೇಳಕ್ ಬರ್ತಿದ್ದೀನಿ ಅಂತಂದರೆ, ನೀವು ಯಾವುದೇ ಡಿಗ್ರಿ ಮಾಡಿದ್ರು you can get into a different I T field. So ಒಂದು ಸ್ಕಿಲ್ ನಿಮಗೆ ಕರೆಕ್ಟ್ ಆಗಿದ್ರೆ ಸೊ ಸ್ಕಿಲ್ ಬೇಸ್ಡ್ ನಿಮಗೆ ಕೆಲಸ ಜಾಸ್ತಿ ಸಿಗುತ್ತೆ. ಸೊ ಇವಾಗ ಮುಂಚೆ ಎಲ್ಲ ಏನು ಮಾಡ್ತಿದ್ರು, ನೀವು ಈ ಡಿಗ್ರಿ ಮಾಡಲೇಬೇಕು, ಡಿಗ್ರಿ ಮಾಡಿದ್ರೆ ಅಷ್ಟೇ ಕೆಲಸ ಸಿಗುತ್ತೆ ಅಂತ ಇತ್ತು. ಬಟ್ ಇವತ್ತು ಆ ಪರ್ಟಿಕ್ಯುಲರ್ ಡಿಗ್ರಿ ಮಾಡಿಲ್ಲ ಅಂತಂದ್ರೂ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಇದ್ದೇ ಇರುತ್ತೆ.
ನಾವು one of the main reason why nine to five ಜಾಬ್ನ ಅವರು ರಿಮೂವ್ ಮಾಡಿ ಫ್ಲೆಕ್ಸಿಬಲ್ ಅವರ್ಸ್ಗೆ ಹೋಗ್ತಿರೋದು ಅಂತಂದರೆ that is because of work life balance. ತುಂಬ ಕಂಪ್ನೀಸಲ್ಲಿ ವರ್ಕ್ ಟೈಮಿಂಗ್ಸ್ ಜಾಸ್ತಿ ಇದೆ, ಟ್ರಾವೆಲಿಂಗ್ ಟೈಮ್ ಜಾಸ್ತಿ ಆಗ್ತಿದೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೇ ಮೋರ್ ದೆನ್ ಒನ್ ಅವರ್ ತೊಗೊಳ್ತಿದೆ ಅಂತ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಿಲ್ಲ, ಮನೆಗೆ ಬರೋದು ಲೇಟ್ ಆಗೋಗ್ತಾ ಇದೆ. ಸೊ ಎಲ್ಲರೂ RemoteWork ಮತ್ತು ಹೈಬ್ರಿಡ್ ವರ್ಕಿಗೆ ಸ್ವಿಚ್ ಆದಾಗಿಂದ they have a flexibility ನಾವು. ಸೊ ವರ್ಕ್ ಲೈಫ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡೋದಕ್ಕೆ ನೈನ್ ಟು ಫೈವ್ ಜಾಬ್ನ ಅಷ್ಟೊಂದು ಪ್ರಿಫರ್ ಮಾಡ್ತಾ ಇಲ್ಲ. ಸೊ ಇವಾಗಿನ ಜನ್ರೇಷನ್ ಅವರು ಮೇ ಬಿ ಇವಾಗಿಂದ ಟೆನ್ ಇಯರ್ಸ್ ಫ್ರಮ್ ನಾವು ಎಲ್ಲರೂ ಈ ನೈನ್ ಟು ಫೈವ್ ಜಾಬ್ ಬಿಟ್ಟು they will go to freelancing ಇಲ್ಲ flexible working hours, remote jobs and also ಆಂಟರ್ಪ್ರಿನರ್ಶಿಪ್ನ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ನಿಮಗೆ ಜಾಸ್ತಿ ಟೈಮ್ ಸಿಗುತ್ತೆ ಫಾರ್ your own upskilling, ಅಥವಾ ನಿಮಗೆ ಅಂತ ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೂ ಟೈಮ್ ಸಿಗುತ್ತೆ. ಸೊ ಎಲ್ಲರೂ ನೈನ್ ಟು ಫೈವ್ ಜಾಬ್ ಬಿಟ್ಟು they want to do something new. So ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ತುಂಬ ಜನಕ್ಕೆ traditional nine to five job ಮಾಡೋದು ಬಿಟ್ಟು it will increase more of flexibility, remote work, freelancing, entrepreneurship and work life balance. So ಇದೆಲ್ಲದನ್ನು ನೋಡಿದಾಗ ಸ್ಕಿಲ್ ಬೇಸ್ಡ್ ಟೆಕ್ ಜಾಬ್ಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ರೈಟ್ ಸ್ಕಿಲ್ಸ್ ಇರುತ್ತೆ they can opt for the right role. So ನಿಮ್ಗೇನಾದರೂ ನೈನ್ ಟು ಫೈವ್ ಜಾಬ್ ಇಷ್ಟ ಇಲ್ಲ, you are looking for more flexible jobs ಅಂದರೆ don't worry, ಬೇಗನೆ ಇದಿಷ್ಟು ಸ್ಟಾರ್ಟ್ ಆಗುತ್ತೆ. Because ಎಲ್ಲ ಕಂಪನೀಸು ಅದನ್ನು ಅಡ್ಯಾಪ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಯಾರ್ಯಾರು ಈ flexibility ನ ಅಡ್ಯಾಪ್ಟ್ ಮಾಡ್ಕೊಳ್ತಿಲ್ವೋ they might be left behind. ಯಾಕೆ ಅಂತಂದರೆ coming generation or future generation nine to five ಜಾಬ್ನ prefer ಮಾಡೋದಿಲ್ಲ. ಸೊ ಟೆಕ್ನಾಲಜಿ ಚೇಂಜ್ ಆಗ್ತಾ ಆಗ್ತಾ ಟ್ರೆಡಿಷ್ನಲಿ ನಾವೇನೇನು ಫಾಲೋ ಮಾಡ್ಕೊಂಡು ಬರ್ತೀವಿ ಅದಷ್ಟು ಸ್ಲೋಲಿ ಚೇಂಜ್ ಆಗ್ತಾ ಬರುತ್ತೆ. Because technology can replace a lot of things. ಇವಾಗ ನಾನು ಆಗಲೇ ಹೇಳ್ದಂಗೆ A I is replacing repetitive work. So ಯಾವುದ್ರಲ್ಲಿ ತುಂಬ ಜನ ಬೇಕಾಗ್ತಿತ್ತು ಅಲ್ಲಿ ಒಂದು ಐದು ಜನದಲ್ಲಿ ಆರು ಜನದಲ್ಲಿ ಕೆಲಸ ಆಗ್ತಾ ಇದೆ. ಬಟ್ ಆಲ್ಸೋ ಹೊಸ ಟೆಕ್ನಾಲಜಿ ಬರ್ತಿರೋದ್ರಿಂದ ಅಲ್ಲೂ ಜನ ಜಾಸ್ತಿ ಬೇಕಾಗ್ತಾ ಇರುತ್ತೆ. ಇವಾಗ ಸೈಬರ್ ಸೆಕ್ಯೂರಿಟಿಗೆ ಯಾಕೆ ಜನ ಜಾಸ್ತಿ ಬೇಕಾಗ್ತಾರೆ ಅಂತಂದರೆ ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗ್ತಿದೆ. ಸೊ ಟೆಕ್ನಾಲಜಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಕೆಲಸ ಕಡಿಮೆ ಆಗುತ್ತೆ ಅಂತಲ್ಲ, ಹೊಸ ಕೆಲಸ ಜಾಸ್ತಿ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಇಷ್ಟ ಆಗುತ್ತೆ ಅಂದರೆ ಅವ್ರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡೋಣ, ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾರಿ, ಎಕ್ಸ್ಪ್ಲೋರ್ ಮಾಡ್ತಾರಿ. ಬಾಯ್.